ಬೀದರ್ ಜಿಲ್ಲೆಯ ಠಾಣಾ ಕುಶ್ನೂರ್ ಗ್ರಾಮ ಲೆಕ್ಕಾಧಿಕಾರಿಗಳು ಒಂದು ಪಹಣಿ ಮತ್ತು ಮೋಟಿಷನ್ ಮಾಡಲಿಕ್ಕೆ ಧೂಳಪ್ನ ಸುರಂಗಿ ಅವರಿಂದ ಹದಿನೈದು ಸಾವಿರ ರೂಪಾಯಿ ತೆಗೆದುಕೊಂಡು ಇನ್ನು ಡಿಮ್ಯಾಂಡ್ ಮಾಡುತ್ತಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿಯವರಿಗೆ ಕೇಳಿದಲ್ಲಿ ಗ್ರಾಮಾಧಿಕಾರಿ ಗಣೇಶ್ ರಾವ್ ಅವರು ನಾನು ಬಹಳ ಕಡಿಮೆ ದರದಲ್ಲಿ ಮಾಡುತ್ತಿದ್ದೇನೆ ಎಂದು ಹೇಳುತ್ತಿದ್ದಾರೆ. ಇವರಿಗೆ ಸರ್ಕಾರ ಸಂಬಳ ಕೊಡುತ್ತಿಲ್ವಾ? ಈ ರೀತಿ ಸರ್ಕಾರಿ ನೌಕರರು ಮಾಡಿದರೆ ಸರ್ವ ಸಾಧಾರಣ ಜನರು ಹೇಗೆ ಮಾಡುವುದು? ಇಂತಹ ಸರ್ಕಾರಿ ನೌಕರರಿಗೆ ಸೇವೆಯಿಂದ ವಜಾಗೊಳಿಸಬೇಕು, ಇಲ್ಲದಿದ್ದರೆ ವರ್ಗಾವಣೆ ಮಾಡಬೇಕು ಎಂದು ಗ್ರಾಮದ ಜನರು ದೂರಿದ್ದಾರೆ.
ಹಲೋ.
ಸರ್ ನಮಸ್ಕಾರ.
ನಮಸ್ಕಾರ. ರಾತ್ರಿ ಫೋನ್ ಮಾಡಿದ್ರಿ?
ನಮ್ ಸಂತೋಷ್ ಬಿ ರೊಕ್ಕ ಹಾಕ್ಯಾನ ನಿಮ್ಗ.
ಹ್ಮ್.
ಎಷ್ಟು?
ಅವ್ರ ಪಂದ್ರ ಹಜಾರ್ ಹಾಕ್ಯಾರ.
ಸರ್ ಪಂದ್ರ ಹಜಾರ್ ಪಾಣಿ ಮೋಟೇಶನ್ ಸಲ ಪಂದ್ರ ಹಜಾರ್.
ಯಾವ?
ಪಾಣಿ ಮೋಟೇಶನ್ ಸಲ ಹಾಕ್ಯಾನ.
ಹಾ.
ಪಂದ್ರ ಹಜಾರ್ ತೋಲಾಗಲು ಸರ್.
ಎಲ್ ಮೂರ್ ಪಾಣಿ ಅವಲ್ರಿ, ಮೂರ್ ಫೈಲ್ ಅವಲ್ಲ. ಉಲ್ಟಾ ನಾ ಕಮ್ಮಿ ತಗೊಂಡಿದ್ದೆ, ಕಮ್ಮಿ ಕೊಟ್ರ ಅವ್ರು.
ಹಂಗೆ
ನಾ ಅಂದ ಆಯ್ತು ತಗೋರಿ ಇರ್ಲಿ ಅಂತಂದ.
ನಾ ಅದೇ ನಂಗೆ ರೊಕ್ಕ ಕೊಡ್ತಾನ, ಅದಕ್ಕೆ ಡೈರೆಕ್ಟ್ ನಿಮ್ಗೆ ಹಾಕ್ಯಾಕೇನು ಫೋನ್ ಪೇದಾಗ ಹಾಕಿದ್ ನಾನು.
ಹ್ಮ್ ಹ್ಮ್ ಹೇಳ್ರಿ.
ಠೀಕ್ ತೋರ್ಸ್. ಅದೇ ಇಲ್ಲಿ ಇಲ್ಲಿ ಬಿ ಕುಡ್ಲಾಕ ಹಚ್ಚಿದಾನ ಇಲ್ಲಿ ಬಗಲು, ಅದಕ್ಕೆ ನಾ ನಿಮಗ್ ಡೈರೆಕ್ಟ್ ಹಾಕ್ಯಾನ ತಲತ. ರಾತ್ರಿ ನಂಗೆ ಫೋನ್ ಮಾಡಿದವ.
ಹ್ಮ್ ಹ್ಮ್.
ನಿಮ್ಗೆ ಹಾಕಿದ ಡೈರೆಕ್ಟ್ ಅಂದ್ರ ಅದಕ್ಕೆ ರಾತ್ರಿ ಕೇಳಕ್.
ಮತ್ತ ಅಲ್ಲೇ ಹೆಂಗ್ ಕೊಟ್ರಂತ? ಅಲ್ಲೇ ಯಾರ್ ಕೊಟ್ರ?
ಅವನಿಗೆ ಕುನ ಇಲ್ಲ ಇಲ್ಲ, ಅವ ನಮ್ ಸಣ್ಣ ಕೊಟ್ಟಾನ, ಸಣ್ಣ ಹುಡುಗ.
ಹ್ಮ್ ಹ್ಮ್ ಹಿಂಗ.
ಹೀಗಾಗಿ ಡಬಲ್ ಡಬಲ್ ರೊಕ್ಕ ಅಲ್ಲಿ ಬಾಗಲ ಇಲ್ಲಿ ಬಾಗಲ ಅದಕ್ಕೆ ನಿಮ್ಗೆ.
ಏ, ನಾ ಇಲ್ರ ತಗೊಂಡಿರ್ಲಿಲ್ಲ, ನೀವ್ ಹೇಳಿದ್ರೆ ಗೊತ್ತಿಲ್ಲ ಕೊಟ್ಟಿನ್.
ಅದು ಮಾಡ್ತಾನೆ ಹೇಳಿ ಕೊಟ್ಟಿದಾನ.
ಇಲ್ಲ ಇಲ್ಲ, ನಾ ಇಲ್ಲ ತಗೊಂಡಿದ್ದೆ, ನೀವ್ ಹೇಳಿದ್ರೆ ಗೊತ್ತ ನಾನು ಇಲ್ಲಿಂದ.
ಇಲ್ಲ ಸಂತೋಷ್ ಅಂದ್ರ ನಂಗೆ ಕುನ ಇಲ್ಲ, ನೀವು ನಿನ್ ಬಂದ ನಿನ್ ಬಿ ನಂಗೆ ಏನಂದಿಲ್ಲ ನೀವು ತಗೊಂಡಿದ ಅಂತ.
ನಿನ್ನ ತಗೊಂಡಿಂದ ಅವ್ರಿ ನಾ ಅಲ್ಲಿ ನೀವು ಅಲ್ಲಿ ಬಂದವೆಲ್ಲ ತಗೊಂಡ್ರಿ ಇಲ್ಲ ಅಂತಂದ್ರ ನಾವ್ ಏನ್ ಬಿ ಅಂದಿರ್ಲಿಲ್ಲ. ನಾನ್ ತಗೊಂಡಿಲ್ವಿ, ಅಲ್ಲಿ ಕೇಳ್ರಿ ಬೇಕಾದ್ರು.
ठीक है ठीक है ಓಕೆ.